ಹೋಮಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ- 9. ಮಚ್ಚಿತ್ತ ಮದ್ಗತ ಪ್ರಾಣ ಬೋಧಯಂತ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ. ಅನುವಾದ: ನನ್ನ ಪರಿಶುದ್ಧ ಭಕ್ತರ ಯೋಚನೆಗಳು ನನ್ನಲ್ಲಿ ನೆಲೆಸಿರುತ್ತವೆ. ಅವರ ಬದುಕುಗಳು ಸಂಪೂರ್ಣವಾಗಿ ನನಗೆ ಅರ್ಪಿತವಾಗುತ್ತವೆ ಮತ್ತು ಪರಸ್ಪರವಾಗಿ ನನ್ನ ವಿಷಯವನ್ನು ತಿಳಿಸಿಕೊಡುತ್ತಾ ನನ್ನ ಬಗೆಗೆ ಮಾತನಾಡುತ್ತಾ ಅವರು ಬಹುತೃಪ್ತಿಯನ್ನು ಆನಂದವನ್ನು ಪಡೆಯುತ್ತಾರೆ. ಭಾವಾರ್ಥ: ಇಲ್ಲಿ ಪರಿಶುದ್ಧ ಲಕ್ಷಣಗಳನ್ನು ಹೇಳಿದೆ. ಇಂತಹವರು ಪರಮಪ್ರಭುವಿನ ಪ್ರೇಮಪೂರ್ವಕ ದಿವ್ಯ ಸೇವೆಯಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಾರೆ. ಅವರ ಮನಸ್ಸುಗಳನ್ನು ಕೃಷ್ಣನ ಪಾದಕಮಲಗಳಿಂದ ವಿಚಲಿತಗೊಳಿಸಲು ಸಾಧ್ಯವಿಲ್ಲ. ಅವರ ಮಾತು ಆಧ್ಯಾತ್ಮಿಕ ವಸ್ತುಗಳನ್ನೇ ಕುರಿತದ್ದಾಗಿರುತ್ತದೆ. ಈ ಶ್ಲೋಕದಲ್ಲಿ ಪರಿಶುದ್ಧ ಭಕ್ತರ ಲಕ್ಷಣಗಳನ್ನು ಖಚಿತವಾಗಿ ಹೇಳಿದೆ. ಪರಮಪ್ರಭುವಿನ ಭಕ್ತರು ದಿನದ 24 ಗಂಟೆಗಳ ಕಾಲವೂ ಪರಮಪ್ರಭುವಿನ ಗುಣಗಳ ಮತ್ತು ಲೀಲೆಗಳ ಮಹಿಮೆಯನ್ನು ಹೇಳುವುದರಲ್ಲಿಯೇ ನಿರತರಾಗಿರುತ್ತಾರೆ. ಅವರ ಹೃದಯಗಳು, ಆತ್ಮಗಳು ಸದಾ ಕೃಷ್ಣನಲ್ಲಿ ಮುಳುಗಿರುತ್ತವೆ ಮತ್ತು ಇತರ ಭಕ್ತರೊಡನೆ ಅವನ ವಿಷಯವನ್ನು ಚರ್ಚಿಸುವುದೇ ಅವರಿಗೊಂದು ಸಂತೋಷ. ಭಾವಾರ್ಥ ಇನ್ನೂ ಸ್ವಲ್ಪ ಇರೋದ್ರಿಂದ, ಅಂದರೆ ಇನ್ನೂ ಒಂದು ಪುಟದಷ್ಟು ಭಾವಾರ್ಥ ಇದೆ. ಆದರೆ ಈ ಶ್ಲೋಕ ಬಹಳ ಮಹತ್ವಪೂರ್ಣದ್ದಾದ್ದರಿಂದ ಇದನ್ನು ಕೂಡ ಎರಡು ಭಾಗದಲ್ಲಿ ನಾವು ವರ್ಣನೆ ಮಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ತುಷ್ಯಂತಿ ಚ ರಮಂತಿ ಚ, ಪ್ರತಿಯೊಬ್ಬರೂ ಆನಂದನ ಅಪೇಕ್ಷೆ ಪಡ್ತಾ ಇದ್ದಾರೆ. ಆದರೆ ಆನಂದ ಯಾವಾಗ ಸಿಗತ್ತೆ, ಯಾರ ಬಗ್ಗೆ ನಾವು ಚರ್ಚೆ ಮಾಡಿದಾಗ ಸಿಗತ್ತೆ ಅನ್ನೋದಕ್ಕೆ ಈ ಶ್ಲೋಕ ಸಾಕಷ್ಟು ಬಾರಿ ಭಕ್ತರು ಅವರವರಲ್ಲೇ ಮಾತಾಡ್ತಾ ಈ ಶ್ಲೋಕನ ಎಷ್ಟು ಚೆನ್ನಾಗಿ ಅವರು ಬಾಯ್ಪಾಠ ಮಾಡ್ಕೊಂಡಿರ್ತಾರೆ ಅಂದರೆ, ಯಾರಾದರೂ ಕೇಳಿದ್ರೆ ಏನು ಮಾಡ್ತಾ ಇದ್ದೀರಾ, ಏನು ಚರ್ಚೆ ಮಾಡ್ತಾ ಇದ್ದೀರಾ ಅಂದರೆ ನಮಗಿರೋದು ಒಂದೇ ವಿಷಯ, ಅದು ಭಗವಂತನ ಬಗ್ಗೆ ಚರ್ಚೆ ಮಾಡೋದು. ಭಗವಂತನ ಲೀಲೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಭಗವಂತನ ರೂಪ ಇರ್ಬೋದು, ಭಗವಂತನ ಲೋಕ ಇರ್ಬೋದು ಅಂತ ಅವರು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಉದಾಹರಣೆಗೆ ಸಾಮಾನ್ಯವಾಗಿ ಉಪನ್ಯಾಸಕರು ಏನು ಹೇಳ್ತಾರೆ ಅಂದರೆ, ಯಾರಾದರೂ ಇಬ್ಬರು ಸ್ನೇಹಿತರು ಅಂದರೆ ಇಬ್ಬರು ಬಿಸ್ನೆಸ್ ಮ್ಯಾನ್ ಸಿಕ್ಕಿದಾಗ ಅವ್ರು ಯಾವುದ್ರ ಬಗ್ಗೆ ಮಾತಾಡ್ತಾರೆ? ಇವತ್ತಿನ ಶೇರ್ ಯಾವ ರೀತಿ ಇತ್ತು, ಇವತ್ತಿನ ಮಾರ್ಕೆಟ್ ಹೇಗಿತ್ತು, ಯಾವುದ್ರ ಮೇಲೆ ನಾವು ದುಡ್ಡನ್ನು ನಾವು ವಿನಿಯೋಗಿಸ್ಬೋದು, ಈ ರೀತಿಯೆಲ್ಲ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಇಬ್ಬರು ಭಕ್ತರು ಸಿಕ್ಕಿದಾಗ ಯಾವ ರೀತಿ ಚರ್ಚೆ ಮಾಡ್ತಾರೆ ಅಂತ ಯಾರಾದರೂ ಕೇಳಿದ್ರೆ ಭಕ್ತರಿಗೆ ಏನು ಕೆಲಸ ಇರುತ್ತೆ? ಭಕ್ತರು ಮುಖ್ಯವಾಗಿ ಬೆಳಗಿನ ಜಾವ ಅವರು ಏನು ಅವರ ಸಾಧನೆ ಬಗ್ಗೆ, ಅಂದರೆ ಅವರು ಯಾವ ರೀತಿ ಜಪ ಯಾವಾಗ ಮುಗಿಸಿದ್ರು, ನಂತರ ಭಾಗವತದಲ್ಲಿ ಯಾರು ಪ್ರವಚನ ಮಾಡಿದ್ರು, ಅದರಲ್ಲಿ ಯಾವ ಸ್ಕಂದದ ಬಗ್ಗೆ ಇವತ್ತು ವರ್ಣನೆ ಆಯಿತು, ಅದರಲ್ಲಿ ಮುಖ್ಯವಾಗಿ ಯಾವ ವಿಷಯನ ಅವರು ಬಹಳ ತುಂಬ ಮೆಚ್ಕೊಂಡ್ರು ಅನ್ನೋದನ್ನ ಬಗ್ಗೆ ಅವರು ವರ್ಣನೆ ಮಾಡ್ತಾ ಹೋಗ್ತಾರೆ. ಅಂದರೆ ಯಾರು ಯಾವ ವಿಧದಲ್ಲಿ, ಅಂದರೆ ಯಾರಿಗೆ ಯಾವ ರುಚಿ ಇರತ್ತೆ ಅದ್ರ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಮಚ್ಚಿತ್ತ ಮದ್ಗತ ಪ್ರಾಣ ಅಂದರೆ ನನ್ನ ಪರಿಶುದ್ಧ ಭಕ್ತರ ಯೋಚನೆಗಳು ನನ್ನಲ್ಲಿ ನೆಲೆಸಿರುತ್ತವೆ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಬೋಧೆಯಂತಹ ಪರಸ್ಪರಂ ಅಂದರೆ ಅವರ ಬದುಕುಗಳು ಸಂಪೂರ್ಣವಾಗಿ ನನಗೆ ಅರ್ಪಿತವಾಗಿರುತ್ತೆ. ಇದು ಪರಿಶುದ್ಧ ಭಕ್ತರ ಲಕ್ಷಣಗಳನ್ನು ನಾವು ನೆನಪಿಟ್ಕೋಬೇಕು. ಸಾಮಾನ್ಯವಾಗಿ ಭಕ್ತರನ್ನು ನಾವು ನೋಡ್ತೀವಿ ಅಂದರೆ ಭಕ್ತರು ಕೂಡ ಕೆಲವು ಸಮಯದಲ್ಲಿ ಕೆಲವು ಬೇರೆ ಬೇರೆ ರಾಜಕೀಯ ವಿಷಯಗಳು ಅಥವಾ ಏನು ಕ್ರೀಡೆ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಇರ್ತಾರೆ. ಆದರೆ ಅವರನ್ನು ನಾವು ಪರಿಶುದ್ಧ ಭಕ್ತರ ಸಾಲಿನಲ್ಲಿ ನಿಲ್ಲಿಸೋದಕ್ಕಾಗೋದಿಲ್ಲ. ಇಲ್ಲಿ ಭಗವಂತ ಹೇಳ್ತಾ ಇರ್ತಕ್ಕಂಥ ವಿಷಯ ಮುಖ್ಯವಾಗಿ ಅದು ಪರಿಶುದ್ಧ ಭಕ್ತರ ಬಗ್ಗೆ ಹೇಳ್ತಾ ಇದ್ದಾನೆ. ಅವರ ಲಕ್ಷಣಗಳು ಯಾವ ರೀತಿ ಇರತ್ತೆ, ಅವರು ಯಾವ ರೀತಿ ಚರ್ಚೆ ಮಾಡ್ತಾ ಇರ್ತಾರೆ, ಅವರು ಯಾವ ರೀತಿ ಸಂತೋಷನ ಅನುಭವಿಸ್ತಾ ಇರ್ತಾರೆ, ಅವ್ರಿಗೆ ಆನಂದ ಅಂದರೆ ಏನು ಅಂತ ಅವ್ರಿಗೆ ಗೊತ್ತಿರತ್ತೆ. ಅಂಥವ್ರ ಬಗ್ಗೆ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ಮೊದಲನೇ ಸಾಲಲ್ಲಿ ನಮ್ಗೆ ಹೇಳಿದ್ದಾರೆ, ಇಲ್ಲಿ ಪರಿಶುದ್ಧ ಲಕ್ಷಣಗಳನ್ನು ಹೇಳಿದೆ. ಇಂತಹವರು ಪರಮಪ್ರಭುವಿನ ಪ್ರೇಮಪೂರ್ವಕ ದಿವ್ಯ ಸೇವೆಯಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಾರೆ. ಅಂದರೆ ಪರಿಶುದ್ಧ ಭಕ್ತರಿಗೆ ಅವರ ಯೋಚನೆಗಳಿರ್ಬೋದು, ಅವರ ದೃಷ್ಟಿ ಏನಾಗಿರುತ್ತೆ ಅಂದರೆ ಭಗವಂತನನ್ನು ಸಂತೋಷಪಡಿಸೋದಕ್ಕೆ ನಾನು ಇನ್ನಷ್ಟು ಉತ್ತಮವಾಗಿ ಯಾವ ರೀತಿ ನಾವು ಸೇವೆ ಮಾಡ್ಬೋದು ಅನ್ನೋ ಒಂದೇ ಒಂದು ಗುರಿ ಇಟ್ಕೊಂಡಿರ್ತಾರೆ. ಅದು ಉತ್ತಮ ಭಕ್ತರ ಲಕ್ಷಣ. ಅದು ಪರಿಶುದ್ಧ ಭಕ್ತರಿಗೆ ಮಾತ್ರ ಅನ್ವಯಿಸುತ್ತೆ. ಅದರಲ್ಲೂ ಅವರ ಮನಸ್ಸಿರ್ಬೋದು, ಅದನ್ನು ನೋಡಿದ್ರೆ ಇಲ್ಲಿ ಅವರ ಮನಸ್ಸುಗಳು ಕೃಷ್ಣನ ಪಾದಕಮಲಗಳಿಂದ ವಿಚಲಿತಗೊಳಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಉದಾಹರಣೆ ಶ್ರೀಮದ್ ಭಾಗವತದಿಂದ ಅಂಬರೀಷ್ ಮಹಾರಾಜರ ಶ್ಲೋಕ ಕೂಡ ಜ್ಞಾಪಕ ಬರುತ್ತೆ. ಅವರು ಮೊದಲನೇ ಸಾಲಿನಲ್ಲಿ ಹೇಳ್ತಾರೆ, ಸವೈ ಮನ ಕೃಷ್ಣ ಪಾದಾರ ಬಿಂದೆಯು ಅಂತ ಹೇಳ್ತಾರೆ. ಅಂದರೆ ನನ್ನ ಮನಸ್ಸು ಯಾವಾಗಲೂ ಭಗವಂತನ ಪಾದ ಕಮಲಗಳಲ್ಲಿ ನಾನು ಚಿಂತೆ ಮಾಡ್ತಾ ಇರ್ತೀನಿ ಅನ್ನೋದು ರೀತಿಯಲ್ಲಿ ಅವರು 2-3 ಶ್ಲೋಕನ ಒಟ್ಟಿಗೆ ಹೇಳ್ತಾರೆ. ಅಂದರೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಅಂಗಾಂಗಗಳು ಅಥವಾ ಅವರ ಇಂದ್ರಿಯಗಳು ಪ್ರತಿಯೊಂದು ಭಗವಂತನ ಸೇವೆಯಲ್ಲಿ ಯಾವ ರೀತಿ ಅವರು ತೊಡಗಿಸಿದ್ರು ಅಂದರೆ ಅದು ನಮಗೆ ಒಂದು ಉದಾಹರಣೆ ಆಗುತ್ತೆ. ಒಬ್ಬ ರಾಜ, ಅದರಲ್ಲೂ ಒಬ್ಬ ರಾಜಕೀಯದ ವ್ಯಕ್ತಿ, ಒಬ್ಬ ಕ್ಷತ್ರಿಯ ರಾಜ ಆಗಿ ಕೂಡ ಅವರು ಭಗವಂತನ ಪರಿಶುದ್ಧ ಭಕ್ತರು ಯಾವ ರೀತಿ ಆಗಿದ್ದರು, ಅವರ ಚಲನವಲನಗಳು ಅಥವಾ ಅವರ ಕಾರ್ಯವೈಖರಿ ಯಾವ ರೀತಿ ಇತ್ತು ಅಂತ ನಾವು ಶ್ರೀಮದ್ ಭಾಗವತದ 9ನೇ ಸ್ಕಂದದಲ್ಲಿ ನಾವು ನೋಡ್ತೀವಿ. ಅವರು ಪ್ರತಿಯೊಂದು, ಅವರು ಏನನ್ನ ಯೋಚನೆ ಮಾಡ್ತಾಯಿದ್ರು, ಅವ್ರು ಯಾವ ರೀತಿ ಕಾರ್ಯ ಮಾಡ್ತಾಯಿದ್ರು, ಯಾವ ರೀತಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು, ಯಾವ ರೀತಿ ಭಕ್ತರ ಸಂಘ ಮಾಡ್ತಾಯಿದ್ರು, ಭಕ್ತರನ್ನು ಯಾವ ರೀತಿ ನೋಡ್ಕೊಳ್ತಾಯಿದ್ರು, ಇದೆಲ್ಲ ನಾವು ಅವರ ವರ್ಣನೆ, ಅಂದರೆ ಅವರ ಪ್ರತಿಯೊಂದು ಅಂಗಾಂಗಗಳು ಯಾವ ರೀತಿ ಭಗವಂತನ ಸೇವೆಗೆ ಮುಡಿಪಾಗಿಟ್ಟಿದ್ರು ಅಂದರೆ ಅದನ್ನು ಇಲ್ಲಿ ನಾವು ನೋಡ್ಬೋದು. ಯಾಕಂದರೆ ಭಗವಂತನ ಪಾದಕಮಲಗಳಲ್ಲಿ ತಮ್ಮ ಮನಸ್ಸನ್ನು ದೃಢೀಕರಿಸೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ನಮ್ಮ ಮನಸ್ಸು ಚಂಚಲ ಅಂತ ಅರ್ಜುನ ಕೂಡ ಒಪ್ಕೊಂಡ, ಅದನ್ನು ನಾವು 6ನೇ ಅಧ್ಯಾಯದಲ್ಲಿ ನೋಡಿದ್ವಿ. ಆದರೆ ಈಗ ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ನಮ್ಮ ಮನಸ್ಸನ್ನು ಭಗವಂತನ ಪಾದಕಮಲದಲ್ಲಿ ನಿಲ್ಲಿಸೋದು ಅಷ್ಟು ಸುಲಭ ಅಲ್ಲ. ಮನಸ್ಸನ್ನು ನಾವು ಭಗವಂತನನ್ನು ಕಥೆಯನ್ನು ಶ್ರವಣ ಮಾಡೋದಕ್ಕೆ ಅಥವಾ ಭಗವಂತನ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾವು ನಮ್ಮ ಮನಸ್ಸನ್ನು ತೊಡಗಿಸ್ಬೋದು. ಅದು ಒಂದು ರೀತಿಯಲ್ಲಿ ನಮಗೆ ಸಾಧ್ಯ ಆಗುವಂಥ ವಿಷಯ. ಅದರಲ್ಲೂ ಮುಖ್ಯವಾಗಿ ಪ್ರಭುವಿನ ಭಕ್ತರು ದಿನದ 24 ಗಂಟೆಗಳ ಕಾಲವು ಪರಮಪ್ರಭುವಿನ ಗುಣಗಳ ಮತ್ತು ಲೀಲೆಗಳ ಮಹಿಮೆಯನ್ನು ಹೇಳುವುದರಲ್ಲಿಯೇ ನಿರತರಾಗಿರುತ್ತಾರೆ. ಅಂದರೆ ಯಾವುದೇ ದೇವಸ್ಥಾನಕ್ಕೆ ನಾವು ಹೋದರೂ ಕೂಡ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಭಕ್ತರು ದೇವರ ಸೇವೆ ಮಾಡ್ತಾ ಇರ್ತಾರೆ. ನಾವೇನಾದರೂ ಅವರನ್ನು ಸಂದರ್ಶನ ಮಾಡೋಕ್ಕೆ ಹೋದಾಗ ಅಥವಾ ಅವ್ರ ಬಗ್ಗೆ ನಾವು ಕೇಳೋಕ್ಕೆ ಹೋದಾಗ ಅಥವಾ ನಮಗೇನಾದ್ರು ಅನುಮಾನ ಬಂದಾಗ ಅಥವಾ ನಮಗೇನಾದರೂ ಪ್ರಶ್ನೆಗಳಿದ್ದಾಗ ನಾವು ಅವರನ್ನು ಪ್ರಶ್ನೆ ಮಾಡಿದಾಗ ಅವರು ಎಷ್ಟು ಸೊಗಸಾಗಿ ಉದಾಹರಣೆ ಸಮೇತವಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಈ ರೀತಿ ಹೇಳಿದ್ದಾನೆ, ಭಾಗವತದಲ್ಲಿ ಈ ರೀತಿ ಭಗವಂತ ಹೇಳಿದ್ದಾನೆ, ಭಕ್ತರು ಈ ರೀತಿ ಮಾತಾಡಿದ್ದಾರೆ ಅಂತ ಉದಾಹರಣೆ ಸಮೇತ ನಮಗೆ ವರ್ಣನೆ ಮಾಡ್ತಾ ಇದ್ದಾಗ ಅದನ್ನು ಕೇಳೋದ್ರಲ್ಲಿ ನಮ್ಗೆ ಎಷ್ಟು ಆಸಕ್ತಿ ಬರುತ್ತೆ ಅಥವಾ ಸಂತೋಷ ಆಗುತ್ತೆ ಅನ್ನೋದನ್ನು ನಾವು ದೇವಸ್ಥಾನದಲ್ಲಿ ಭಕ್ತರಿಂದ, ಭಕ್ತರ ಸಂಘದಿಂದ ನಮ್ಗೆ ಅನುಭವ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಭಕ್ತರೇ ಇಬ್ಬರು ಭಕ್ತರು ಸೇರಿದಾಗ ಯಾವ ರೀತಿ ಚರ್ಚೆ ಆಗುತ್ತೆ ಅನ್ನೋದನ್ನು ಇಲ್ಲಿ ಕೊನೆ ಸಾಲಲ್ಲಿ ಈ ಶ್ಲೋಕ ನಮಗೆ ವರ್ಣನೆ ಮಾಡುತ್ತೆ. ತುಷ್ಯಂತಿ ಚ ರಮಂತಿ ಚ ಅಂದರೆ ಅವರು ಬಹುತೃಪ್ತಿಯನ್ನು ಆನಂದವನ್ನು ಪಡೆಯುತ್ತಾರೆ. ಅದಕ್ಕೆ ಉದಾಹರಣೆ ಬೇಕಾದಷ್ಟಿದೆ. ಸಾಮಾನ್ಯವಾಗಿ ರಾಮಾಯಣ ಧಾರಾವಾಹಿ ರೂಪದಲ್ಲಿ ನಮ್ಮ ದೂರದರ್ಶನದಲ್ಲಿ ಪ್ರಸಾರವಾಗ್ತಿದ್ದ ಸಮಯದಲ್ಲಿ ರೋಡೆಲ್ಲ ಬಿಕೋ ಅಂತ ಇತ್ತು. ಅಂದರೆ ರಸ್ತೆಯಲ್ಲಿ ಜನನೇ ಓಡಾಡ್ತಾ ಇರಲಿಲ್ಲ.
ಯಾಕಂದರೆ ಭಗವಂತನ ರಾಮಾಯಣನ ಕಥೆಯನ್ನು ಎಲ್ಲರೂ ಕೇಳಿದರು, ಎಲ್ಲರೂ ನೋಡಿದರು. ಆದರೂ ಕೂಡ ಏನಪ್ಪ ಅಂದರೆ ಅವ್ರಿಗೆ ಆಸಕ್ತಿ ಹೇಗಿತ್ತು ಅಂದರೆ ರಾಮನ ಚರಿತ್ರೆಯನ್ನು ಕೇಳೋದ್ರಲ್ಲಿ ಎಷ್ಟು ಸಂತೋಷ ಪಡ್ತಾಯಿದ್ರು ಅಂದರೆ ಜನ, ಈವನ್ ಡಾಕ್ಟರ್ಸ್ ಕೂಡ ಆಸ್ಪತ್ರೆಗೆ ಹೋಗೋದಕ್ಕೆ ಲೇಟ್ ಮಾಡ್ತಾಯಿದ್ರಂತೆ. ಆ ರೀತಿ ಅಷ್ಟೊಂದು ಆನಂದ ತರ್ತಕ್ಕಂಥ ಭಗವಂತನ ಮಹಿಮೆ ಇರ್ಬೋದು, ಭಗವಂತನ ಲೀಲೆಗಳಿರ್ಬೋದು, ಅದನ್ನು ಕೇಳೋದ್ರಲ್ಲಿ ನಾವು ಕೂಡ ಭಕ್ತರು ಯಾವ ರೀತಿ ತಮ್ಮ ಸಮಯವನ್ನು ಸದ್ವಿನಿಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಕೇಳಿ, ಅದರಲ್ಲೂ ಮುಖ್ಯವಾಗಿ ಭಗವಂತನೇ ಇಲ್ಲಿ ತನ್ನ ಪರಿಶುದ್ಧ ಭಕ್ತರ ಬಗ್ಗೆ ವರ್ಣನೆ ಮಾಡುವಾಗ ಭಗವಂತನ ಮಾತನ್ನು, ಭಗವಂತನ ಲೀಲೆಗಳನ್ನು ಕೇಳೋದ್ರಲ್ಲಿ ನಾವು ಕೂಡ ಆಸಕ್ತಿಯನ್ನು ಪಡ್ಕೋಬೇಕು ಅನ್ನೋದು ಕಳಕಳಿಯ ಮನವಿ ಥರ ನಾವು ಇಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಯಾವುದೇ ಭಗವಂತನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೇದ ಇರ್ಬೋದು, ಉಪನಿಷತ್ತು ಇರ್ಬೋದು, ಯಾವುದೇ ಸಾಹಿತ್ಯ ನಾವು ವೈದಿಕ ಸಾಹಿತ್ಯವನ್ನು ನಾವು ತಗೊಂಡಾಗ ಅದರಲ್ಲಿ ಭಗವಂತನನ್ನ ವರ್ಣನೆ ಆಗ್ತಾ ಇರತ್ತೆ. ಆ ವರ್ಣನೆಯನ್ನು ಕೇಳೋದ್ರಲ್ಲಿ ನಮಗೆ ಎಷ್ಟು ಸಂತೋಷ ಆಗತ್ತೆ ಅಂತ ಇಲ್ಲಿ ನಾವು ನೋಡ್ತಾ ಇದ್ದಾಗ, ಅದರಲ್ಲೂ ಮುಖ್ಯವಾಗಿ ನಾವು ಭಗವದ್ಗೀತೆಯನ್ನು ಓದ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಇರ್ತಕ್ಕಂಥದ್ದು ಸುಮಾರು 700 ಶ್ಲೋಕ ಇದೆ. ಅದರಲ್ಲಿ ಇರ್ತಕ್ಕಂಥದ್ದು ಕೇವಲ 4 ಪಾತ್ರಧಾರಿಗಳು. ಅದನ್ನು ನಾವು ಮೊದಲು ಕೂಡ ಹೇಳಿದ್ದೀವಿ. ಅಂದರೆ ಧೃತರಾಷ್ಟ್ರ ಇರ್ಬೋದು, ಸಂಜಯ ಇರ್ಬೋದು, ನಂತರ ಕೃಷ್ಣ ಮತ್ತು ಅರ್ಜುನ. ಇಲ್ಲಿ ಕೇವಲ ಚರ್ಚೆಗಳಾಗ್ತಾ ಇರತ್ತೆ, ಅಂದರೆ ಪ್ರಶ್ನೆ ಉತ್ತರ ನಡೀತಾ ಇದೆ. ಅದೇ ಭಗವಂತನ ಲೀಲೆಗಳ, ಭಗವಂತನ ಮಹಿಮೆಯನ್ನು ನಾವು ಇನ್ನಷ್ಟು ಕೇಳಬೇಕಾದ್ರೆ ಅದು ಶ್ರೀಮದ್ ಭಾಗವತದಲ್ಲಿ ನಮಗೆ ಸಿಗತ್ತೆ. ಅದು ಮುಂದಿನ ಭಾವಾರ್ಥದಲ್ಲಿ ಪ್ರಭುಪಾದರು ಶ್ರೀಮದ್ ಭಾಗವತದ ಬಗ್ಗೆ ವರ್ಣನೆ ಮಾಡ್ತಾರೆ. ಆದರೆ ಇಲ್ಲಿ ನಾನು ಈಗ ಚರ್ಚೆ ಮಾಡಿರ್ತಕ್ಕಂಥ ವಿಷಯ ಕೇವಲ ಏನು, ಈ ಶ್ಲೋಕದಲ್ಲಿ ಭಗವಂತ ತನ್ನ ಪರಿಶುದ್ಧ ಭಕ್ತರ ಲಕ್ಷಣಗಳನ್ನು ಹೇಳಿದ್ದಾನೆ, ಅವರು ಯಾವ ರೀತಿ ಆನಂದನ ಪಡಿತಾ ಇದ್ದಾರೆ ಅಂತ ಹೇಳಿದ್ದಾನೆ. ನಾಳೆ ನಾವು ಶ್ರೀಮದ್ ಭಾಗವತದ ಬಗ್ಗೆ, ಅಂದರೆ ಮುಂದಿನ ಭಾವಾರ್ಥದಲ್ಲಿ ಪ್ರಭುಪಾದರು ಏನನ್ನು ವರ್ಣನೆ ಮಾಡಿದ್ದಾರೆ ಅದರ ಬಗ್ಗೆ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.